ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಷಷ್ಠಿ ಪೂಜೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಷಷ್ಠಿ ಪೂಜೆನ ಯಾವ ರೀತಿ ಮಾಡಬೇಕು, ಅಷ್ಟೇ ಅಲ್ಲದೆ ಸರ್ಪದೋಷ, ಕಾಳ ಸರ್ಪದೋಷ ನಿವಾರಣೆಗೆ ಒಂದು ಸರಳವಾದ ಪೂಜಾ ವಿಧಾನವನ್ನ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಷಷ್ಠಿ ಪೂಜೆ ಮಾಡೋದ್ರಿಂದ ಇಂತಹ ಯಾವುದೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗ್ಬಿಡತ್ತೆ. ನಮಗೆ ತಿಂಗಳಲ್ಲಿ 2 ಷಷ್ಠಿ ಬರುತ್ತೆ. ಒಂದು ಶುಕ್ಲ ಪಕ್ಷದಲ್ಲಿ, ಒಂದು ಕೃಷ್ಣ ಪಕ್ಷದಲ್ಲಿ. ಅಂದ್ರೆ ಹುಣ್ಣಿಮೆ ಆಗಿದ್ದಂತ 6ನೇ ದಿನ, ಅಮಾವಾಸ್ಯೆ ಆಗಿದ್ದಂತ 6ನೇ ದಿನಕ್ಕೆ ಪ್ರತಿ ತಿಂಗಳು 2 ಷಷ್ಠಿ ಬರುತ್ತೆ. ನಿಮ್ಮ ನಿಮ್ಮ ಪೀರಿಯಡ್ಸ್ ಡೇಟನ್ನು ನೋಡಿಕೊಂಡು ನೀವು ಎರಡರಲ್ಲಿ ಯಾವುದನ್ನ ಬೇಕಾದರೂ ಮಾಡಬಹುದು. ಅದರಲ್ಲೂ ಷಷ್ಠಿ ಭಾನುವಾರ, ಮಂಗಳವಾರ, ಗುರುವಾರ ಈ ರೀತಿ ಬಂದ್ರೆ ತುಂಬಾನೇ ಒಳ್ಳೇದು. ಅದೇ ರೀತಿ ಈ ತಿಂಗಳು ಕೂಡ, ಅಂದ್ರೆ ಇದೇ ಜೂನ್ ತಿಂಗಳಲ್ಲೂ ಕೂಡ 27ನೇ ತಾರೀಕು ಗುರುವಾರ ಷಷ್ಠಿ ಬಂದಿದೆ. ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅವರು ಈ ಷಷ್ಠಿಯಿಂದ ನಿಮ್ಮ ಷಷ್ಠಿ ಪೂಜೆಯನ್ನ ಪ್ರಾರಂಭ ಮಾಡಬಹುದು. ಇದು ಕೃಷ್ಣ ಪಕ್ಷದಲ್ಲಿ ಬಂದಿರುವಂತ ಷಷ್ಠಿ, ಹುಣ್ಣಿಮೆ ಆಗಿದ್ದ ನಂತರ ಬಂದಿರುವಂತ ಷಷ್ಠಿ, ಜೂನ್ 27ನೇ ತಾರೀಕು ಗುರುವಾರ. ಷಷ್ಠಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅಂದ್ರೆ ಇದೇ ಜೂನ್ 26ನೇ ತಾರೀಕು ಬುಧವಾರ ರಾತ್ರಿ 8:50 ಪ್ರಾರಂಭ ಆಗುತ್ತೆ. ಮಾರನೇ ದಿನ ಅಂದ್ರೆ 27ನೇ ತಾರೀಕು ಗುರುವಾರ ಸಂಜೆ 6:40 ಮುಕ್ತಾಯ ಆಗುತ್ತೆ. ಹಾಗಾಗಿ ಸೂರ್ಯೋದಯ ಕಾಲಕ್ಕೆ ಯಾವ ತಿಥಿ ಇರುತ್ತೋ ಅದನ್ನೇ ನಾವು ದಿನ ಪೂರ್ತಿ ಲೆಕ್ಕ ತಗೊಳ್ಳೋದ್ರಿಂದ ಗುರುವಾರ 27ನೇ ತಾರೀಕು ಷಷ್ಠಿಯನ್ನ ಆಚರಣೆ ಮಾಡಬೇಕು. ಈ ದಿನ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧನೆ ಮಾಡಬೇಕು. ನಾಗರ ಕಲ್ಲುಗಳೇನಾದ್ರೂ ಹತ್ತಿರದಲ್ಲಿದ್ರೆ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡ್ಬರ್ಬೇಕು. ಯಾವ ರೀತಿ ಪೂಜೆ ಮಾಡಬೇಕು, ಯಾವೆಲ್ಲ ಪೂಜಾ ಸಾಮಗ್ರಿಗಳನ್ನ ರೆಡಿ ಮಾಡಿ ಇಟ್ಕೋಬೇಕು ಮತ್ತು ಪೂಜಾ ಸಮಯ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಯಾರಿಗಾದ್ರೂ ಈ ಷಷ್ಠಿ ದಿನ ಪೂಜೆ ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ರೆ ಮುಂದೆ ಬರುವಂತ ಷಷ್ಠಿ ಕೃಷ್ಣ ಪಕ್ಷದಲ್ಲಿ ಮತ್ತು ಶುಕ್ಲ ಪಕ್ಷದಲ್ಲಿ ಯಾವ್ಯಾವ ಡೇಟಲ್ಲಿ ಷಷ್ಠಿ ಬರುತ್ತೆ ಅನ್ನೋದನ್ನ ಜುಲೈಯಿಂದ ಡಿಸೆಂಬರ್ವರೆಗೂ ಕೂಡ ಯಾವ್ಯಾವ ಡೇಟಲ್ಲಿ ಬರುತ್ತೆ ಮತ್ತು ಯಾವ ಸಮಯದಲ್ಲಿ ಷಷ್ಠಿ ತಿಥಿ ಇರುತ್ತೆ, ಯಾವ ಸಮಯದೊಳಗಡೆ ನೀವು ಪೂಜೆ ಮಾಡ್ಕೊಂಡು ಬರಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ನೀವು ಅದನ್ನು ನೋಡಿಕೊಂಡು ಆ ಡೇಟಲ್ಲಿ ಕೂಡ ನೀವು ಹೋಗಿ ಷಷ್ಠಿ ಪೂಜೆಗಳನ್ನ ಮಾಡ್ಕೊಂಡು ಬರ್ಬೋದು. ಹಿಂದಿನ ದಿನನೇ ಪೂಜಾ ಸಾಮಗ್ರಿಗಳೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ಬೆಳಗ್ಗೆ 6:30 ಒಳಗಡೆ, 6:30 ಒಳಗಾಗಿ ನಾಗರ ಕಲ್ಲುಗಳಿಗೆ ಪೂಜೆಯನ್ನ ಮಾಡ್ಕೊಂಡು ಬಂದ್ಬಿಡ್ಬೇಕು ಸೂರ್ಯೋದಯಕ್ಕಿಂತ ಮೊದಲೇನೆ. ಹಾಗಾಗಿ ಹಿಂದಿನ ದಿನನೇ ನೀವು ಪೂಜಾ ಸಾಮಗ್ರಿ ಎಲ್ಲ ಸಿದ್ಧ ಮಾಡಿ ಇಟ್ಕೊಳ್ಳಿ. ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಕರ್ಪೂರ, ಊದ್ಬತ್ತಿ, ಹೂವು, ಅಕ್ಷತೆ, 2 ಮಣ್ಣಿನ ದೀಪಗಳು, ದೀಪಕ್ಕೆ ಎಣ್ಣೆ. ನೀವು ಪ್ರತಿದಿನ ಯಾವ ಎಣ್ಣೆಯಿಂದ ಮನೆಯಲ್ಲಿ ದೀಪ ಹಚ್ತೀರೋ ಅದೇ ಎಣ್ಣೆನ ಉಪಯೋಗಿಸಬಹುದು, ಅಥವಾ ಎಳ್ಳೆಣ್ಣೆ ಅಥವಾ ತುಪ್ಪ ಇದನ್ನು ಕೂಡ ಉಪಯೋಗಿಸಬಹುದು. ದೀಪದ ಬತ್ತಿ, ಎಲೆ, ಅಡಿಕೆ, ಬಾಳೆಹಣ್ಣು, ತುಪ್ಪ, ಒಂದು ಬೆಂಕಿಪಟ್ಟಣ, ದೀಪ ಹಚ್ಚೋದಕ್ಕೆ ಬೆಂಕಿಪಟ್ಟಣ, ಮತ್ತೆ ಒಂದು ತಾಮ್ರದ ಚೆಂಬಲ್ಲಿ ನೀರು. ಇದಿಷ್ಟನ್ನು ಕೂಡ ನೀವು ಒಂದು ಬ್ಯಾಗಲ್ಲಿ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತೆ ಅಭಿಷೇಕಕ್ಕೆ ಹಸಿ ಹಾಲು, ಇದನ್ನ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬಾನೇ ಒಳ್ಳೇದು. ಕಾಯಿಸಿರೋ ಹಾಲನ್ನ ತಗೊಂಡು ಹೋಗ್ಬೇಡಿ, ಹಸಿ ಹಾಲು. ಮತ್ತೆ ಇದ್ರ ಜೊತೆಗೆ ಒಂದು ಗ್ಲಾಸನ್ನು ಕೂಡ ನೀವು ಖಾಲಿ ಗ್ಲಾಸನ್ನ ತಗೊಂಡು ಹೋಗ್ಬೇಕು. ಇದಿಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಮಾರನೇ ದಿನ ಬೆಳಗ್ಗೆ ಬೇಗನೆ ಎದ್ದೇಳ್ಬೇಕು. ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಮನೆಯಲ್ಲೂ ಕೂಡ ದೇವರ ದೀಪನ ಹಚ್ಚಬೇಕು. ಪೂಜಾ ಸಾಮಗ್ರಿಗಳೆಲ್ಲ ತೊಳಿಬೇಕು, ಆ ಥರ ಎಲ್ಲ ಏನೂ ಇಲ್ಲ. ನಿಮ್ಮ ನಿಮ್ಮ ಮನೆ ದೇವರ ವಾರ ಆಗಿರ್ಲಿ ಅಥವಾ ನೀವು ಯಾವ ದಿನ ಪೂಜಾ ಸಾಮಗ್ರಿಗಳೆಲ್ಲ ತೊಳೆದು ಪೂಜೆ ಮಾಡಿರ್ತೀರೋ ಈ ಷಷ್ಠಿ ದಿನ ಹೂಗಳನ್ನೆಲ್ಲ ಬದಲಾಯಿಸಿ ಬೇರೆ ಹೂಗಳನ್ನ ಹಾಕಿ ದೇವರ ಮುಂದೆ ಎಲೆ ಅಡಿಕೆ, ಬಾಳೆಹಣ್ಣು ಅಥವಾ ಏನಾದ್ರೂ ನೀವು ನೈವೇದ್ಯ ಇಟ್ಟು ಆ ದಿನ ಕೂಡ ಮನೆಯಲ್ಲೂ ಹಸಿ ಹಾಲನ್ನ ದೇವರಿಗೆ ನೈವೇದ್ಯ ಇಡೋದು ತುಂಬಾನೇ ಒಳ್ಳೇದು. ಈ ರೀತಿ ನೈವೇದ್ಯ ಇಟ್ಟು ದೇವರ ದೀಪನ ಹಚ್ಚಿ ಪೂಜೆ ಮಾಡಿಕೊಂಡು ಆ ನಂತರ ನೀವು ನಾಗರಕಲ್ ಹತ್ರ ಹೋಗ್ಬೇಕು. ಷಷ್ಠಿ ದಿನ ನಾಗರಕಲ್ಲುಗಳಿಗೆ ಪೂಜೆ ಮಾಡೋದು ತುಂಬಾನೇ ಒಳ್ಳೇದು. ಮನೆ ಹತ್ರದಲ್ಲಿ ಏನಾದ್ರೂ ನಾಗರಕಲ್ಲುಗಳು ಇಲ್ಲ ಅಂತ ಅಂದ್ರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋಗಿ ನೀವು ಅಭಿಷೇಕಕ್ಕೆ ಹಾಲನ್ನ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಅಭಿಷೇಕವನ್ನ ನೋಡ್ಕೊಂಡು ಅಭಿಷೇಕದ ಪ್ರಸಾದವನ್ನ ಮನೆಗೆ ತಗೊಂಡ್ ಬರಬಹುದು. ಈ ರೀತಿ ಕೂಡ ಮಾಡಬಹುದು. ನಾಗರಕಲ್ಲುಗಳೇನಾದ್ರೂ ಹತ್ರದಲ್ಲಿದ್ರೆ ನೀವು ಅದಕ್ಕೆ ಪೂಜೆ ಮಾಡಿ ತುಂಬಾನೇ ಒಳ್ಳೇದು. ನಿಮ್ಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರುವಂತ ಏನೇ ದೋಷಗಳಿದ್ರೂ ನಿವಾರಣೆ ಆಗ್ಬಿಡುತ್ತೆ. ಸರ್ಪದೋಷ, ಪಿತೃದೋಷ ಏನಾದ್ರೂ ಇದ್ರೆ ಜೀವನದಲ್ಲಿ ಏಳಿಗೆ ಅನ್ನೋದು ತುಂಬಾನೇ ಕಷ್ಟ. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಯಾವುದೇ ಕೆಲಸಗಳು ಪೂರ್ತಿ ಆಗೋದೇ ಇಲ್ಲ. ಎಲ್ಲಾ ಕೆಲಸಗಳು ಕೂಡ ಅರ್ಧದಲ್ಲೇ ನಿಲ್ಲುತ್ತೆ. ಮದುವೆ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಹಣಕಾಸಿನ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸ. ಎಷ್ಟೋ ಜನ ಮಕ್ಕಳು ಗಂಡು ಮಕ್ಕಳಾಗಿರ್ಲಿ ಹೆಣ್ಣು ಮಕ್ಕಳಾಗಿರ್ಲಿ ದಾರಿ ತಪ್ಪುವಂಥದ್ದು, ಅಂದ್ರೆ ದುಶ್ಚಟಗಳಿಗೆ, ಕೆಟ್ಟ ಸಹವಾಸಗಳಿಗೆ ಬೀಳುವಂಥದ್ದು, ಈ ರೀತಿ ಮನೆಯಲ್ಲಿ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿಲ್ದೇ ಇರುವಂಥದ್ದು, ಮತ್ತೆ ಮದುವೆ ತುಂಬಾ ನಿಧಾನ ಆಗುವಂಥದ್ದು, ಕೆಲಸ ಸಿಗೋದು ತುಂಬಾ ನಿಧಾನ ಆಗೋದು, ಮಕ್ಕಳಾಗಿಲ್ಲ, ಭೂಮಿ ಮತ್ತೆ ಜಮೀನಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಕೋರ್ಟ್ ಕೇಸ್ಗಳು, ಈ ರೀತಿ ನಾನಾ ತರದ ಸಮಸ್ಯೆಗಳನ್ನ ಜೀವನದಲ್ಲಿ ಅನುಭವಿಸ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ಏನಾದ್ರೂ ದೋಷ ಇದ್ದೇ ಇರುತ್ತೆ. ಒಂದು ಪಿತೃದೋಷಗಳಿರುತ್ತೆ, ಇಲ್ಲಾಂದ್ರೆ ಈ ರೀತಿ ಸರ್ಪದೋಷಗಳಿರುತ್ತೆ. ಅದನ್ನ ನಾವು ಆಗಿಂದಾಗಲೇ ಜಾತಕಗಳನ್ನ ತೋರಿಸಿ ಸರಿ ಮಾಡ್ಕೋಬೇಕು, ಅದಕ್ಕೆ ಪರಿಹಾರಗಳನ್ನ ಮಾಡಿಸ್ಕೋಬೇಕು. ನಮ್ಗೆ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ, ಆದ್ರೆ ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದೀವಿ ಅಂತ ಅನ್ನೋರು ಈ ರೀತಿ ಷಷ್ಠಿ ಪೂಜೆಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆ ದೋಷಗಳು ನಿವಾರಣೆ ಆಗ್ಬಿಡುತ್ತೆ. ಹಿಂದಿನ ದಿನ ಪೂಜಾ ಸಾಮಗ್ರಿಗಳೆಲ್ಲ ನೀವು ರೆಡಿ ಮಾಡಿ ಇಟ್ಟ ಮೇಲೆ ಮನೆಯಲ್ಲೂ ಕೂಡ ಬೆಳಗ್ಗೆ ಸ್ನಾನ ಮಾಡಿ ದೇವರ ದೀಪ ಹಚ್ಚಿ ನೀವು ನಾಗರಕಲ್ ಹತ್ರ ಹೋಗ್ಬೇಕು. ಎಲ್ಲಾ ಅರಳಿ ಕಟ್ಟೆಗಳಲ್ಲೂ ಕೂಡ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಒಂದು ಅರಳಿ ಮರ, ಬೇವಿನ ಮರ, ಅದ್ರ ಮಧ್ಯದಲ್ಲಿ ಇರುವಂತ ನಾಗರಕಲ್ಲುಗಳಿಗೆ ಪೂಜೆ ಮಾಡ್ಬೇಕು. ಅದು ತುಂಬಾ ಶ್ರೇಷ್ಠ. ಆದ್ರೆ ಕೆಲವು ಕಡೆ ಬರೀ ಅರಳಿ ಮರ ಇರತ್ತೆ, ಇಲ್ಲಾಂದ್ರೆ ಬರೀ ಬೇವಿನ ಮರ ಇರತ್ತೆ, ಅದ್ರ ಕೆಳಗಡೆ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆದ್ರೆ ಏನು ಮಾಡೋದಕ್ಕಾಗಲ್ಲ. ನಿಮ್ಗೆ ಹತ್ರದಲ್ಲಿ ಯಾವ ರೀತಿ ಇದೆಯೋ ಅದೇ ನಾಗರಕಲ್ಲಿಗೆ ಪೂಜೆ ಮಾಡಿ ನೋಡಿ. ನಾಗರಕಲ್ಲು ಅಷ್ಟೇ ಈ ರೀತಿ 3 ಕಲ್ಲುಗಳಿರುತ್ತೆ.
ಎರಡೂ ಕಡೆ, ಆ ಕಡೆ ಈ ಕಡೆ ಎರಡು ಸರ್ಪಗಳಿರುತ್ತೆ. ಮಧ್ಯದಲ್ಲಿ ನಾಗದೇವತೆ ಈ ರೀತಿ ನಮಸ್ಕಾರ ಮಾಡ್ತಾ ಇರುವಂತ ಕಲ್ಲಿರುತ್ತೆ. ಈ ರೀತಿಯ ಮೂರೂ ಕಲ್ಲುಗಳಿಗೂ ಕೂಡ ಪೂಜೆ ಮಾಡ್ಬೇಕು. ಮೊದಲು ನೀವು ಅಲ್ಲಿ ಹೋಗಿದ ತಕ್ಷಣ ಆ ನಾಗರ ಕಲ್ಲನ್ನ ಕ್ಲೀನ್ ಮಾಡ್ಕೋಬೇಕು. ಬೇರೆ ಯಾರಾದ್ರೂ ಪೂಜೆ ಮಾಡಿದ್ರೆ ಅದನ್ನೇನು ಮುಟ್ಟಕ್ ಹೋಗ್ಬೇಡಿ. ಯಾರು ಪೂಜೆ ಮಾಡಿಲ್ಲ, ಹಿಂದಿನ ದಿನ ಹಾಕಿರುವಂತ ಹೂಗಳೆಲ್ಲ ಒಣಗಿದೆ ಅಂದ್ರೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ನೀವು ನೀರ್ ತಗೊಂಡೋಗಿರ್ತೀರಾ, ಆ ನೀರನ್ನ ಅದ್ರ ಮೇಲೆ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಆ ನಂತರ ನೀವೇನ್ ಹಾಲು ತಗೊಂಡೋಗಿದ್ದೀರಾ, ಒಂದು ಗ್ಲಾಸ್ ತಗೊಂಡೋಗಿರ್ತೀರಾ, ಆ ಗ್ಲಾಸ್ ಒಳಗೆ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನ ಹಾಕಿ ಅದಕ್ಕೆ ಹಾಲು ಮತ್ತೆ ತುಪ್ಪನ ಹಾಕೊಂಡು ಮೊದಲು ಅಭಿಷೇಕ ಮಾಡ್ಕೋಬೇಕು. ಅಭಿಷೇಕವನ್ನ ಮಾಡುವಾಗ ಮೊದಲು ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದಾದ ನಂತರ ನವನಾಗ ಸ್ತೋತ್ರವನ್ನ ಹೇಳ್ಕೋಬೇಕು. ಸ್ಕ್ರೀನ್ ಮೇಲೂ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ ನವನಾಗ ಸ್ತೋತ್ರ. ಇದನ್ನ ಹೇಳ್ಕೊಳ್ತಾ ನೀವು ಅಭಿಷೇಕವನ್ನ ಮಾಡ್ಕೋಬೇಕು. ನಾಗರ ಕಲ್ಲುಗಳ ಮೇಲೆ ಹಾಲನ್ನ ಹಾಕ್ಬೇಕು. ಮತ್ತೆ ಅಲ್ಲಿ ಬೇವಿನ ಮರ ಇರುತ್ತಲ್ವಾ, ಅಲ್ಲಿಗೂ ಕೂಡ ಸ್ವಲ್ಪ ಹಾಲನ್ನ ಹಾಕಿ. ತುಂಬಾ ಜಾಸ್ತಿ ಹಾಲು ತಗೊಂಡು ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ನಾಗರ ಕಲ್ಲುಗಳ ಮೇಲೆ ಹಾಕಿದ್ರೆ ಸಾಕು. ತುಂಬಾ ಹರ್ಕೊಂಡು ಹೋಗೋ ತರ, ಅಲ್ಲಿ ಬೇರೆ ಬರುವಂತ ಜನರು ಅದನ್ನ ತುಳ್ಕೊಂಡು ಓಡಾಡೋ ತರ ಎಲ್ಲ ಹಾಕಬಾರ್ದು. ಒಂದ್ ಸ್ವಲ್ಪ ಸ್ವಲ್ಪ ಹಾಲನ್ನ ಹಾಕ್ಬೇಕು. ಇನ್ನು ಸ್ವಲ್ಪ ಹಾಲೇನಾದ್ರೂ ಉಳಿದಿದ್ರೆ ಅರಳಿ ಮರದ ಬುಡಕ್ಕೆ ಮತ್ತೆ ಬೇವಿನ ಮರದ ಬುಡಕ್ಕೂ ಕೂಡ ಹಾಕಬಹುದು, ತುಂಬಾನೇ ಒಳ್ಳೇದು. ಹಾಲನ್ನ ಹಾಕಿದ ನಂತರ ಮತ್ತೆ ನೀರನ್ನ ಹಾಕಿ ತೊಳಿಬೇಕು. ತೊಳೆದು ಆದ ನಂತರ ಅರಿಶಿಣ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರನ ಏರ್ಸಿ ಹೂಗಳನ್ನ ಹಾಕಿ ನೀವು ದೀಪ ಹಚ್ಚಿ ಪೂಜೆನ ಮಾಡ್ಬೇಕು. ಎಲೆ, ಅಡಿಕೆ, ಬಾಳೆಹಣ್ಣು ನೀವೇನ್ ತಗೊಂಡೋಗಿರ್ತೀರ, ಯಾವುದೇ ಹಣ್ಣುಗಳನ್ನ ಬೇಕಾದ್ರೂ ತಗೊಂಡ್ ಹೋಗ್ಬೋದು. ನೀವು ಅಲ್ಲಿಟ್ಟು 1 ರೂಪಾಯಿ ಅಥವಾ 6 ರೂಪಾಯಿ ಕಾಣಿಕೆಯನ್ನ ಇಟ್ಟು ಪೂಜೆನ ಮಾಡ್ಕೋಬೇಕು. ಊದ್ಬತ್ತಿಯನ್ನ ಬೆಳಗ್ಬೇಕು, ಕರ್ಪೂರನ ಹಚ್ಚಬೇಕು. ಒಂದ್ ಸ್ವಲ್ಪ ಅಕ್ಷತೆಯನ್ನ ಕೈಯಲ್ಲಿ ಇಟ್ಕೊಂಡು 12 ಪ್ರದಕ್ಷಿಣೆಯನ್ನ ಹಾಕ್ಬೇಕು. ಪ್ರದಕ್ಷಿಣೆ ಹಾಕುವಾಗ್ಲೂ ಅಷ್ಟೇನೆ ನೀವು ನವನಾಗ ಸ್ತೋತ್ರವನ್ನ ಪಠನೆ ಮಾಡ್ತಾ ನೀವು ಪ್ರದಕ್ಷಿಣೆ ಹಾಕ್ಬೇಕು. ಪ್ರದಕ್ಷಿಣೆ ಆದ ನಂತರ ಕೈಯಲ್ಲಿರುವಂತ ಅಕ್ಷತೆಯನ್ನ ನಾಗರಕಲ್ಗಳ ಮೇಲೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಈ ರೀತಿ ನೀವು ಪ್ರತಿ ತಿಂಗಳಿಗೆ ಒಂದು ಷಷ್ಠಿ ನೀವು ಪೂಜೆ ಮಾಡ್ತಾ ಬರೋದ್ರಿಂದ ಸರ್ಪದೋಷ ಆಗಿರ್ಲಿ, ಕಾಳ ಸರ್ಪದೋಷ ಆಗಿರ್ಲಿ, ಕ್ರಮೇಣ ಅದರ ಪರಿಣಾಮ ಕಡಿಮೆ ಆಗ್ತಾ ಬರುತ್ತೆ. ಅಥವಾ ನಿಮ್ಗೆ ದೋಷದ ಪ್ರಮಾಣ ಹೆಚ್ಚಾಗಿದ್ರೆ ನಿಮ್ಗೆ ಅದು ಪರಿಹಾರ ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ದಾರಿಯನ್ನ ಆ ದೇವರೇ ತೋರಿಸ್ತಾರೆ. ಯಾವ ರೀತಿ ಪರಿಹಾರ ಮಾಡಿಸ್ಕೋಬೇಕು ಅನ್ನೋದನ್ನ ಯಾರ್ದಾದ್ರೂ ಮುಖಾಂತರ ನಿಮ್ಗೆ ಅದನ್ನ ಸೂಚನೆಯನ್ನ ಕೊಡ್ತಾರೆ. ಕೆಲವ್ರಿಗೆ ಷಷ್ಠಿ ಪೂಜೆ ಮಾಡೋದ್ರಿಂದಾನೇ ದೋಷಗಳು ನಿವಾರಣೆ ಆಗ್ಬಿಡತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿ ತಿಂಗಳು ಇದನ್ನ ಮಾಡ್ಕೊಳ್ಳಿ. ನೀವೇನಾದ್ರೂ ಪೂಜೆ ಮಾಡೋದು ತಡ ಆದ್ರೆ, ಅಂದ್ರೆ ಉಪವಾಸ ಇದ್ದು ಷಷ್ಠಿ ಪೂಜೆಯನ್ನ ಮಾಡ್ಬೇಕು. ದಿನಪೂರ್ತಿ ಉಪವಾಸ ಇರ್ಬೇಕು ಅಂತ ಏನೂ ಇಲ್ಲ. ನೀವು ಪೂಜೆ ಮಾಡ್ಕೊಂಡು ಹೋಗೋವರೆಗೂ ಮಾತ್ರ ಉಪವಾಸ ಇರ್ಬೇಕು. ಬೆಳಗ್ಗೆ ನೀವು ಎದ್ದು ಸ್ನಾನ ಮಾಡಿ ಪೂಜೆಗೆ ಬರೋವರೆಗೂ ಕೂಡ ನೀರನ್ನು ಸಹ ಕುಡಿಯಕ್ ಹೋಗ್ಬೇಡಿ. ಕಾಫಿ, ಟೀ, ಹಾಲು, ನೀರು ಏನು ಕುಡಿಬೇಡಿ. ಎದ್ದು ಸ್ನಾನ ಮಾಡ್ಕೊಂಡು ಮನೆಯಲ್ಲಿ ಪೂಜೆ ಮಾಡಿ ನೀವು ಈ ರೀತಿ ಆ ನಾಗರಕಲ್ ಹತ್ರ ಬಂದು ಪೂಜೆ ಮಾಡ್ಕೊಂಡು ಮನೆಗೆ ಹೋದ್ಮೇಲೆ ನೀವು ಏನ್ ಬೇಕಾದ್ರೂ ತಿನ್ಬಹುದು.
ವರ್ಷಕ್ಕೆ ಒಂದು ಸಲ ಬರೋ ಅಂತ ಕುಮಾರ ಷಷ್ಠಿ, ಚಂಪಾ ಷಷ್ಠಿ ಈ ತರದ ದೊಡ್ಡ ಷಷ್ಠಿ ಏನಿರುತ್ತೆ ಆ ದಿನ ಮಾತ್ರ ಪೂರ್ತಿ ಉಪವಾಸ ಇರ್ಬೇಕಾಗತ್ತೆ. ಪ್ರತಿ ತಿಂಗಳು ಬರೋ ಅಂತ ಷಷ್ಠಿಗೆ ಪೂರ್ತಿ ಉಪವಾಸ ಮಾಡ್ಬೇಕು ಅಂತ ಏನೂ ಇಲ್ಲ. ನೀವು ಬೆಳಗ್ಗೆ ಪೂಜೆ ಮಾಡೋವರೆಗೂ ಮಾತ್ರ ಉಪವಾಸ ಇದ್ರೆ ಸಾಕು. ಅಂದ್ರೆ ಬೆಳಗ್ಗೆ 6:30 ಒಳಗಾಗಿ ನೀವು ಪೂಜೆ ಮಾಡ್ಬೇಡಿ. ಅಲ್ಲಿವರೆಗೂ ನೀರು ಕುಡಿಬೇಡಿ, ಮತ್ತೆ ಕಾಫಿ, ಟೀ, ಹಾಲು ಏನು ಕೂಡ ಕುಡಿಬೇಡಿ. ಹಾಗೆ ಬಂದು ಪೂಜೆ ಮಾಡ್ಕೊಂಡು ಹೋಗಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾರಿಗೇ ದೋಷ ಇದ್ರೂ ಕೂಡ ಅದು ನಿವಾರಣೆ ಆಗ್ಬಿಡುತ್ತೆ. ಮನೆಯಲ್ಲಿ ಈ ರೀತಿಯ ಸಮಸ್ಯೆ ಹೆಚ್ಚಾಗಿದೆ, ಒಂದು ಪಾಸಿಟಿವಿಟಿ ಅನ್ನೋದೇ ಇಲ್ಲ ಅಂತಂದ್ರೆ ನೀವು ಮನೆಯಲ್ಲಿ ನವಿಲ್ಗರಿಗಳನ್ನ ಇಟ್ಕೋಬೇಕು. ಬೆಡ್ರೂಮು, ದೇವರ ಮನೆ, ನಿಮ್ಮ ಲಿವಿಂಗ್ ಏರಿಯಾ ಅಂದ್ರೆ ಹಾಲಲ್ಲಿ ನೀವು ನವಿಲ್ಗರಿಗಳನ್ನ ಇಟ್ಕೋಬಹುದು. ಚಿಕ್ಕ ನವಿಲುಗರಿಯನ್ನ ನಿಮ್ಮ ಪರ್ಸ್ನಲ್ಲೂ ಕೂಡ ಇಟ್ಕೋಬಹುದು. ಈ ರೀತಿ ಮಾಡೋದ್ರಿಂದನೂ ಕೂಡ ಮನೆಯಲ್ಲಿ ಒಂದು ಒಳ್ಳೆ ಪಾಸಿಟಿವಿಟಿ ಇರುತ್ತೆ, ಅಂದ್ರೆ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಯಾರಿಗೆ ಒಂದು ಕಾಳಸರ್ಪ ದೋಷ ಅನ್ನೋದಿದ್ರೂ ಕೂಡ ಅದರ ಒಂದು ಪರಿಣಾಮ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ವಾಸ್ತು ದೋಷ ಏನಾದ್ರೂ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಅಕಸ್ಮಾತ್ ಏನಾದ್ರೂ ನಿಮ್ಗೆ ನಾಗರಕಲ್ಗಳ ಹತ್ರದಲ್ಲಿ ಇಲ್ಲವೇ ಇಲ್ಲ ಅಂತ ಅಂದ್ರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನ ಅಥವಾ ಗಣಪತಿಯ ದೇವಸ್ಥಾನ ಮತ್ತೆ ವೆಂಕಟೇಶ್ವರನ ದೇವಸ್ಥಾನ, ಅಲ್ಲಿಗೂ ಕೂಡ ನೀವು ಷಷ್ಠಿ ದಿನ ಬೆಳಗ್ಗೆನೆ ಬೇಗ ಅಭಿಷೇಕಕ್ಕೆ ಹಾಲನ್ನ ತಗೊಂಡೋಗಿ ಕೊಟ್ಟು ನೀವು ಅರ್ಚನೆ ಮಾಡಿಸ್ಕೊಂಡು ಅಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಏನಾದ್ರೂ ಈ ರೀತಿ ಸರ್ಪದೋಷಗಳಿದ್ರೆ ಅದು ನಿವಾರಣೆ ಆಗಲಿ ಅಥವಾ ಅದರ ಪರಿಹಾರಕ್ಕೆ ನಮಗೊಂದು ದಾರಿ ತೋರಿಸಿ ಜೀವನದಲ್ಲೂ ನಮಗೂ ಅಭಿವೃದ್ಧಿಯನ್ನ ಕೊಡಿ ಅಂತ ಬೇಡ್ಕೊಳ್ಳಿ. ಯಾಕೆಂದ್ರೆ ಈ ಎಲ್ಲಾ ದೇವರ ಹತ್ರನೂ ಕೂಡ ಸರ್ಪಗಳು ಇದ್ದೇ ಇರುತ್ತೆ, ಇದು ನಿಮಗೂ ಗೊತ್ತು. ಗಣಪತಿ ಹೊಟ್ಟೆಗೆ ಸುತ್ಕೊಂಡಿರ್ತಾರೆ, ಶಿವ ಅವರ ಕುತ್ತಿಗೆಗೆ ಸುತ್ಕೊಂಡಿರ್ತಾರೆ, ಇನ್ನು ನಾರಾಯಣ ಆದಿಶೇಷನ ಮೇಲೇನೆ ಮಲಗಿರ್ತಾರೆ. ಹಾಗಾಗಿ ನೀವು ಈ ದೇವರುಗಳಿಗೂ ಕೂಡ ಷಷ್ಠಿ ದಿನ ಪೂಜೆ ಮಾಡೋದ್ರಿಂದ, ಅಭಿಷೇಕಕ್ಕೆ ಹಾಲನ್ನು ತಗೊಂಡೋಗಿ ಕೊಡೋದ್ರಿಂದನೂ ಸಾಕಷ್ಟು ದೋಷಗಳು ನಿವಾರಣೆ ಆಗ್ಬಿಡತ್ತೆ. ಕೆಲವರೆಲ್ಲ ಸರ್ಪದೋಷದ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತ ಕೇಳ್ತಾ ಇದ್ರಿ. ನಾನೀಗಾಗ್ಲೇ ಅದ್ರ ಬಗ್ಗೆ ಕೂಡ ವಿಡಿಯೋನ ಶೇರ್ ಮಾಡಿದ್ದೀನಿ. ನಿಮ್ಗೇನಾದ್ರೂ ಆ ವಿಡಿಯೋ ಸಿಗ್ತಾ ಇಲ್ಲ ಅಂತಂದ್ರೆ ಅದ್ರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಮೆಂಟ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಇನ್ನು ಕೆಲವರು ಬೆಳ್ಳಿ ನಾಗರನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಬಹುದಾ, ಮಾಡಬಹುದು ಅಂದ್ರೆ ಯಾವ ರೀತಿ ಪೂಜೆ ಮಾಡ್ಬೇಕು ಅಂತ ಕೇಳಿದ್ದೀರಾ. ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?